Hi everyone, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ರಮ್ಯಾ ಅನ್ನೋರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲ ಚೆನ್ನಾಗಿರೋಣ, ಎಲ್ಲ ಖುಷಿಯಾಗಿರೋಣ. ಯಾರ ಲೈಫ್ ಯಾವಾಗ ಎಂಡ್ ಆಗತ್ತಂತ ಗೊತ್ತಿಲ್ಲ. ಇರೋಷ್ಟು ದಿನ ಎಲ್ಲರೂ ಖುಷಿಯಾಗಿ ಚೆನ್ನಾಗಿ ತಿಂದ್ಕೊಂಡು ಉಂಡ್ಕೊಂಡು ಬೇಕಾಗಿದ್ದೆಲ್ಲ ಕೈಲಿ ಆದರೆ ಇಷ್ಟಪಟ್ಟಿದ್ದೆಲ್ಲ ತಗೊಳ್ಳೋ ಥರ ಶಕ್ತಿ ಇದ್ದರೆ ತಗೊಂಡು ಮಜಾ ಮಾಡೋಣ. ಆಗಿಲ್ಲ ಅಂದರೆ ಇರೋದ್ರಲ್ಲೇ ಖುಷಿ ಪಟ್ಕೊಂಡಿರೋಣ, ಸ್ವಲ್ಪ ಕಷ್ಟಪಡೋಣ, ಆಯಿತಾ? ಎಲ್ಲ ಖುಷಿಯಾಗಿರೋಣ. ಯಾರಿಗೂ ಗೊತ್ತಿಲ್ವಲ್ಲ ನೆಕ್ಸ್ಟ್ ಏನಾಗತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಓಕೆ, ಇವತ್ತಿನ ವ್ಲಾಗ್ ಬಂದು ಇದು ಮಲ್ಲಿಗೆ ಗಿಡ. ಮಲ್ಲಿಗೆ ಗಿಡದ್ದು ನಾನು ಅಮ್ಮನ ಮನೆಗೆ ಹೋಗಿದ್ದೆ. ಅಮ್ಮನ ಮನೆ ಹತ್ರ ಹೋದಾಗ ಸ್ವಲ್ಪ ತೋಟದ ಕಡೆ ಎಲ್ಲ ಓಡಾಡಿ ಬರೋಣ, ಹಾಗೆ ನಮ್ಮ ಹಳೆ ಮನೆ ಇದೆ, ಹಳೆ ಮನೆ ಎಲ್ಲ ತೆಗ್ದಿದ್ದಾರೆ, ಒಂದು ಮುಕ್ಕಾಲು ಪರ್ಸೆಂಟ್ ತೆಗ್ದಿದ್ದಾರೆ, ಇನ್ನು ತರ್ಟಿ ಪರ್ಸೆಂಟ್ ಇದೆ. ಅದರಲ್ಲಿ ಸ್ವಲ್ಪ ನೋಡ್ಕೊಂಡು ಬರೋಣ ಅಂತ ಹೋದೆ. ಬಟ್ ಅಲ್ಲಿ ಹೋದಾಗ ಸ್ವಲ್ಪ ಬೇಜಾರಾಯ್ತು ನನಗೆ. ಅಂದರೆ ನಮ್ಮ ದಾದನ ತುಂಬ ನೆನಪಾಗ್ತಾಯಿತ್ತು. ನಮ್ಮ ದಾದ ಹೋಗಿ ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು. ಡಿಸೆಂಬರಲ್ಲಿ ಅವರು ಡೆತ್ ಆಗಿದ್ದು. ಹೋದ one year one and half year ಆಯಿತು. ಇಲ್ಲಿ ಹೋದಾಗ ತುಂಬ ನೆನಪಿತ್ತು. ದಿಯಾ ಹೋದ ತಕ್ಷಣ ಅವಳು ಹೇಳ್ತಾ ಇದ್ಲು, ಅಪ್ಪ ಇಲ್ಲಿ ಕೂತ್ತಾಯಿದ್ರು, ದಾದಾ ಅಪ್ಪಪ್ಪ ಅಂತ ಕರಿತಾಳೆ ಅವಳು, ಅಪ್ಪಪ್ಪ ಇಲ್ಲಿ ಕೂತ್ಕೊಳ್ತಾ ಇದ್ರು ಅಂತೆಲ್ಲ ಹೇಳ್ತಾ ಇದ್ಲು. ತುಂಬ ನೆನಪಿದೆ ಈ ಮನೇಲಿ ಮಾತ್ರ. ಈ ಮನೆ ನೋಡಿ, ಆ ಟೈಮ್ನಲ್ಲಿ ನಮ್ಗೆ ಆ ಫೋಟೋ ಕ್ರೇಜ್ ಇಲ್ಲ, ಅದಿಲ್ಲ, ಅದೆಲ್ಲ ಇದ್ದಿದ್ರೆ ಇವಾಗ ಒಂದು ಮೆಮೊರಿ ಥರ ಇರೋದು. ಅಲ್ಲೆಲ್ಲ ಫೋಟೋ, ಮನೆದೇನು ಫೋಟೋ ಇಲ್ಲ. ಬಟ್ ಇದು ಸ್ವಲ್ಪ ಏನಿದೆಯೋ ಅಷ್ಟು ಅದಷ್ಟೇ ಇದೆ. ಅದು ಬಿಟ್ಟರೆ ಮನೆದು ಹಾಲು, ರೂಮ್ ಅದೆಲ್ಲ ತೆಗ್ದಿದ್ದಾರೆ. ಇದು ಕಿಚನ್ ಆಗಿತ್ತು, ಅದಷ್ಟೇ ಇದೆ. ತುಂಬ ಅಂದರೆ ತುಂಬ ಬೇಜಾರಾಗ. ನಮ್ಮ ದಾದಾ ಕುತ್ಕೊಳ್ಳೋ ಪ್ಲೇಸ್ ಯಾವತ್ತೂ ಕುರ್ಚಿ ಹಾಕೊಂಡು ಇಲ್ಲೇ ಕೂರೋನು, ಇಲ್ಲ ಇಲ್ಲಿ ಕೂರೋರು, ಎರಡರಲ್ಲೊಂದು. ಮನೆಯೆಲ್ಲ ತೆಗೆದ್ಬಿಟ್ಟಿದ್ದಾರೆ. ಹ್ಞೂ ನೆನಪಷ್ಟೇ ಇವಾಗ. ಇಲ್ಲಿ ಒಳಗಡೆ ಹೋಗಕ್ಕೆ ಇವಾಗ ಕೂಡ ನನಗೊಂಥರ ಬೇಜಾರು, ನನಗಿಷ್ಟ ಇಲ್ಲ ಹೋಗೋಕ್ಕೆ. ಏನೋ ಒಂಥರ ಮನಸ್ಸು ಕಿರಿಕಿರಿ ಅನಿಸುತ್ತೆ. ಒಂದು ಅಡುಗೆ ರೂಮ್ ಆಗಿತ್ತು, ಅಲ್ಲಿ ಚಿಕ್ಕದಾಗಿ ಅಡುಗೆ ಮಾಡೋಕೆ ಇಟ್ಟು ಮಾಡಿಕೊಂಡಿದ್ರು. ಇದು ಇಲ್ಲಿ ನೆನಪಿದೆ, ಯಾವಾಗ ಮೆಮೊರಿ ಅದು. ಇಲ್ಲೇ ತೋಟ, ತೋಟಕ್ಕೆ ಯಾರು ಬರ್ತಾರೆ ಅಂತೆಲ್ಲ ಇಲ್ಲೇ ಕೂತ್ಕೊಂಡು ನೋಡ್ತಾ ಇರ್ತಿದ್ದ, ಇಲ್ಲೇ ಕೂತ್ಕೊಂಡು. ದೇವರು ಓ ನೋಡಿ ಹೇಗಾಗಿದೆ. ತುಂಬ ಇದೆ. ಇಲ್ಲಿ ಗೋಡೆ ಬರ್ತಾ ಇತ್ತು, ಇಲ್ಲಿ ಕರೆಕ್ಟ್ ಇಲ್ಲಿ ಗೋಡೆ ಬರ್ತಾ ಇತ್ತು. ಇಲ್ಲಿ ಟಿ ವಿ ಇಡ್ತಾ ಇದ್ರು ಈ ಪ್ಲೇಸಲ್ಲಿ. ಆಮೇಲೆ ಇಲ್ಲಿ ಪಕ್ಕದಲ್ಲಿ ಇಲ್ಲಿ ಇದಿದೆಯಲ್ಲ, ಇಲ್ಲೇ ಆಗಿತ್ತು. ನಾನು ಯಾವತ್ತೂ ಮಲ್ಕೊಳ್ಳೋದು ಇದೇ ಜಾಗ. ನನಗೆ T V T V stand ಇಲ್ಲಿರೋದು, T V stand ಪಕ್ಕ ಕೆಳಗಡೆನೇ ನಾನು ಮಲ್ಕೊಬೇಕು ಯಾವತ್ತು. ಮಲ್ಗೋದು ಮಾತ್ರ ಇಲ್ಲಿ ಈ ಜಾಗ ಆಗಿತ್ತು. ನಮ್ಮ ದಾದಾ ಇಲ್ಲಿ ಮಲ್ಕೊತಿದ್ರು ಯಾವತ್ತೂ.
ಒಂದು ಮೆಮೊರಿ ಇದೆ. ಈ ಜಾಗದಲ್ಲಿ ಮಲ್ಕೊಳ್ಳೋನು ಯಾವಾಗಲೂ ಇಲ್ಲೇ ಮಲ್ಕೊಂಡಿರೋನು.
ನಾನು ನಾನು ಕಲ್ಲು ಹಾಕ್ತೀನಿ, ಅವಾಗ ವಾವ್ ಅನ್ಬೇಕು.
ಈ ಕಟ್ಟೆ ಕೆಳಗಡೆ ಅಂದರೆ ಇಲ್ಲೇ ದಾದ ಮಲ್ಗೋದು.
ಆಮೇಲೆ ನಾನು ವೈ ಅಂತೀನಿ.
ಇದು ದೇವ್ರದ್ದು ಬಾಗಿಲಾಗಿತ್ತು, ಮನೆ ಒಳಗಡೆ ಹೋಗೋದು, ಪ್ರಧಾನ ಬಾಗಿಲು ಆ ಥರ.
ನೀನು ನಿಂತ್ಕೊಂಡು ಹಾಕ್ಬೇಕು, ನಿಂತ್ಕೊಂಡಿರ್ಬೇಕು ನೀನು
ಆಮೇಲೆ ಇಲ್ಲಿ ಇಲ್ಲಿ ಅಲ್ಲಿ ಟಿ ವಿ ಇಡೋರು.
ಅಲ್ಲಿ ಕುತ್ಕೋಬೇಕು.
ಆಮೇಲೆ ಇಲ್ಲಿ ನಾ ಮಲ್ಗೋದು, ಅಣ್ಣ ಮಲ್ಗೋದೆಲ್ಲ ಇಲ್ಲಿ ಮಲ್ಗ್ತಿದ್ವಿ.
ಎಲ್ಲಿ? ಇಲ್ಲಿ
ಇದು ಅಡುಗೆ ಮನೆಗೆ ಹೋಗೋದು.
ನಾನು ಹಾಕ್ತೀನಿ ಕಲ್ಲು, ಅವಾಗ ಅಡ್ಡಕ್ಕನ್ನುತ್ತೆ
ನೆನಪಾಗತ್ತೆ, ಬೇ ನೆನಪಾಗತ್ತೆ, ಅದೇ ಥರ ಬೇಜಾರು ಕೂಡ ಆಗತ್ತೆ.
ಬೇಕು. ಹಾ, ಹಂಗೆ ಈಗ ತಗೊಳ್ಬೇಕು ನೀನು.
ಏನೂ ಮಾಡೋಕ್ಕಾಗಲ್ಲ. ತುಂಬ ಅಂದರೆ ತುಂಬ ಮೆಮೊರಿ ಇದೆ ಈ ಮನೇಲಿ.
ದೊಡ್ಡ ಚಿಕ್ಕ ನಾನು ಸೈಡು.
ಇವತ್ತಿಗೂ ಬೇಜಾರು ಅನಿಸುತ್ತೆ, ಹೋಗಲೇಬೇಕು, ಬಟ್ ಆದರೂ ಬೇಜಾರು ಇದೆಯಲ್ಲ.
ಆಮೇಲೆ ಆಮೇಲೆ ಆ ಪದಕ್ಕೆ
ಮನೆ ನೋಡಿ
ಪಾಪು ತೆಗಿತೆ. ಆಮೇಲೆ ಬಾ, ಫೋನ್ ಇಡು, ಬಾ, ಎಲ್ಲ ಇಟ್ಟೆ ಕೊಡು.
ಹೇಗಿತ್ತು. ಓಕೆ, ಹೋಗೋಣ, ಮನೆ ಹತ್ರ ಹೋಗೋಣ. ಓಕೆ
ಆಮೇಲೆ
ಓಕೆ, ನೆನಪಷ್ಟೇ ಅವನು. ಇನ್ಮೇಲೆ ಆಯ್ತಲ್ವ, ಇನ್ನು ಜೀವನದಲ್ಲಿ ಮತ್ತೆ ನಾನು ನೋಡಬೇಕು ಅನ್ನೋದಂದ್ರೆ ಮತ್ತೆ ಸಿಗಲ್ಲ ಅಲ್ವಾ. ಎಲ್ಲರೂ ಅಷ್ಟೇ, ಅವ್ರ ನೆನಪು ಜೊತೆಯಲ್ಲೇ ಇರಬೇಕಷ್ಟೆ. ಬೇಜಾರು ಅನಿಸುತ್ತೆ, ಸ್ವಲ್ಪ ದಿನ ಇರಬೇಕಿತ್ತು, ಸ್ವಲ್ಪ ದಿನ ಮಕ್ಕಳೆಲ್ಲ, ಎಲ್ಲ ಮೊಮ್ಮಕ್ಕಳು ಚಿಕ್ಕವರೇ, ಅವ್ರನ್ನೆಲ್ಲ ನೋಡಬೇಕಿತ್ತು. ಎಷ್ಟೊಂದು ಏಜ್ ಆಗೋವರೆಗೆ ಇರೋರು ಮೊಮ್ಮಕ್ಕಳು ಮದುವೆ ಸಹಿತ ನೋಡ್ತಾರೆ ಒಬ್ಬೊಬ್ಬರು. ಆ ಥರದಲ್ಲಿ ಅವ್ರ ಮಕ್ಳು ಎಲ್ಲರೂ ಯಾರು ಮದುವೆ ಇರಲಿ, ಎಲ್ಲರೂ ಎಜುಕೇಷನ್ನು ಕಂಪ್ಲೀಟ್ ಮಾಡಿಲ್ಲ ನಮ್ಮ ದೊಡ್ಡಕ್ಕನ ಮಗ. ಆ ಥರ ಇರುವಾಗ ಅಷ್ಟೊಂದು ಚಿಕ್ಕ ಏಜಲ್ಲಿ ಹಂಗಾಯ್ತಲ್ಲ ಅನ್ನೋದು ಒಂದು ಬೇಜಾರಿದೆ. ಮೊಮ್ಮಕ್ಕಳು ಅವರು, ಅಣ್ಣನ ಮಕ್ಕಳು, ನನ್ನ ಮಗಳು ಎಲ್ಲ ಚಿಕ್ಕ ಚಿಕ್ಕವರಲ್ಲ ಅವರೆಲ್ಲ, ಅವರಿಗೆಲ್ಲ ಇವಾಗ ಅವ್ನ ನೆನಪೇ ಇರಲ್ಲ. ಇನ್ನು ಸ್ವಲ್ಪ ದಿನ ಹೋದರೆ ಅದು ಮರ್ತು ಬಿಡ್ತಾರೆ ಅವರು. ಸ್ವಲ್ಪ ನೆನಪಿರುವಷ್ಟು ಟೈಮ್ ಆದರೂ ಇರಬೇಕಿತ್ತು. ಇನ್ನೂ ಒಂದು ಐದು ವರ್ಷನೋ ಹತ್ತು ವರ್ಷನಾದರೂ ನಮ್ಮ ಜೊತೇಲಿ ಇರಬೇಕಿತ್ತು. ತುಂಬ ಬೇಜಾರಾಗ್ತಿದೆ. ಒಂದೇ ಒಂದು ಬೇಜಾರು ಅಂತ ಹೇಳಿದ್ರೆ, ಯಾರ ಹತ್ರನೂ ಆರೈಕೆ ಮಾಡಿಸ್ಕೊಂಡಿಲ್ಲ, ಸ್ವಂತ ಹೆಂಡತಿ ಹತ್ರನೂ ಒಂದು ಆರೈಕೆ ಮಾಡಿಸ್ಕೊಂಡಿಲ್ಲ, ಒಂದಿನ ಹುಷಾರಿಲ್ಲ ಅಂತ ಮನಗಿಲ್ಲ. ಒಂದಿನ ಇವಾಗ ನೆಂಟ್ರ ಮನೆಗೆ ಹೋಗೋದಲ್ಲಿ ನಾವೆಲ್ಲ ಖುಷಿ ಖುಷಿ ಜಾಲಿ ಹಾಕೊಂಡು ತಿರುಗ್ತಾ ಇದ್ದರೆ ಅವನಿಗೆ ಅದೆಲ್ಲ ಇರಲಿಲ್ಲ. ಮೊದಲು ಬರೀ ಕೆಲಸ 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 ಆ ಥರ ಇದ್ದವನು ಅವನು. ಅದೇ ಬೇಜಾರಾಗತ್ತೆ ಅಷ್ಟೇ. ಓಕೆ, ನೆಕ್ಸ್ಟ್ ನಾನು ಅವತ್ತೇ ಅಲ್ಲಿಂದ ಬಂದೆ. ಬಂದವಳು ಬಸ್ಸಿಗಂತ ಬಂದೆ. ಅದಕ್ಕೆ ನನ್ನ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟರು. ಅಲ್ಲಿ ಬಸ್ ಹತ್ತೋಣ ಅಂತ ಇದ್ದಾಗ ಅಲ್ಲೊಂದು ಬೈಕ್ ನೋಡಿದೆ ನೋಡಿ, ಸಖತ್ತಾಗಿದಲ್ಲ ಸ್ಕೂಟಿ, ಅದು ನನಗಿಷ್ಟ ಇತ್ತು, ಅದಕ್ಕೋಸ್ಕರ ಅದ್ರದ್ದು ಕ್ಲಿಪ್ಸ್ ತೊಗೊಂಡೆ. ಆಮೇಲೆ ಅಲ್ಲಿಂದ ಬಸ್ ಬಂತು, ನಾವು ಬಸ್ ಹತ್ತಿದ್ವಿ. ನಾನು ದಿಯಾ ಹೊರಟ್ವಿ ಇಬ್ಬರೂ. ಬಸ್ಸಲ್ಲಿ ಅದೇ ಏನೋ ಏನೇನೋ ಮಾತಾಡ್ತಾ ಬರ್ತಾ ಇಲ್ಲ ಅವಳು. ನಂಗೆ ಅವತ್ತು ಯಾಕೋ ಗೊತ್ತಿಲ್ಲ, ಆ ಪ್ಲೇಸಿಗೆ ಹೋದನಿಂದ ಮನೆಗೆ ಹೋದ್ಮೇಲೂ ನಂಗೆ ಅವತ್ತು ಅಷ್ಟು ಮನ್ಸು ಸರಿ ಇರಲಿಲ್ಲ ಯಾಕೇನೋ. ನಾನೇನು ಹೇಳಲೇ ಇಲ್ಲ, ಅಲ್ಲಿಂದ ಹೊರಟು ಬಂದುಬಿಟ್ಟೆ ಮನೆಯಿಂದ, ಗೊತ್ತಿಲ್ಲ.
ಅಂದರೆ ಲಾಸ್ಟ್ ಲಾಸ್ಟ್ ಮದುವೆಗೆ ಇನ್ನೇನು ನಂಗೆ ಎರಡು ವರ್ಷ ಮದುವೆ ಫಿಕ್ಸ್ ಆಗಿದೆ, ಮದುವೆ ಇನ್ನೊಂದು ವರ್ಷ ಇದೆ ಅನ್ನುವಾಗ ಜಾಸ್ತಿ ಅವನ ಜೊತೆ ನಮ್ಮ ದಾದನ ಜೊತೆಗೆ ಇದ್ದಿದ್ದೇ ನಾನು. ಯಾಕಂದ್ರೆ ಅಮ್ಮ ಎಲ್ಲ ಅಜ್ಜಿ ಮನೇಲಿ ಇರೋಳು, ಇಲ್ಲ ಅಕ್ಕನ ಮನೆಗೆ ಹೋಗೋಳು, ಆ ಥರ ಆಗೋದು. ನಾ ಜಾಸ್ತಿನೂ ಬೆಳಗ್ಗೆ ನಾನು ಕೆಲ್ಸಕ್ಕೆ ಹೋಗಿ ಪಾರ್ಲರ್ ವರ್ಕಿಗೆ ಹೋಗ್ತಾಯಿದ್ದೆ, ಹೋಗಿ ಸಂಜೆಗೆ ನಾ ಬರೋವರೆಗೂ ಗೇಟ್ ಹತ್ರ ಬಂದು ನಿಂತ್ಕೊಳ್ಳೋನು, ಮನೆ ಗೇಟ್ ಹತ್ರ ಇರೋನು. ನಂಗೆ ಅದೇ ಅದೇ ಒಂದೊಂದು ಬೇಜಾರು ಅನಿಸುತ್ತೆ, ನೆನಪಾಗತ್ತೆ ಅಷ್ಟೆ. ಮುಂದೆ ಹೋಗ್ಬೇಕಷ್ಟೆ ಜೀವನದಲ್ಲಿ. ಸರಿ, ನೆಕ್ಸ್ಟು ಇದೇ ಬಸ್ ಮೇಲೆ ಹೋದ್ವಿ. ನೈಟು ಏಯ್ಟ್ ತರ್ಟಿ ಆಗಿತ್ತು, ಎಂಟೂವರೆ ಆಗಿತ್ತು. ಆಮೇಲೆ ಅಲ್ಲಿ ನಮ್ಮ ಮನೆ ಹತ್ರನೇ ನಾನು ಬೈಕ್ ರಿಪೇರಿಗೆ ಕೊಟ್ಟಿದ್ದೆ, ನಂದು ಬೆಂಗಳೂರಿಂದ ಬೈಕ್ ತರಿಸಿದ್ನಲ್ಲ, ಬೈಕ್ ರಿಪೇರಿಗೆ ಕೊಟ್ಟಿದ್ದೆ. ಅದನ್ನು ಇಸ್ಕೊಂಡು ಸ್ವಲ್ಪ ರಿಪೇರಿ ಎಲ್ಲ ಆಗಿತ್ತು. ಅವರೊಂದು ಟೂ ತೌಸಂಡ್ ಹತ್ತತ್ರ ಮಾಡಿದ್ರು ಅಮೌಂಟು ರಿಪೇರಿಗೆ. ಅದನ್ನು ಕೊಟ್ಟು ಅಲ್ಲಿಂದ ನಾ ಬೈಕ್ ತೊಗೊಂಡು ನಾನು ಹೊರಟೆ. ಇದು ಬಂದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಮನೆಯಿಂದ ಡೈರೆಕ್ಟ್ ಫಸ್ಟ್ ಬಂದ ತಕ್ಷಣ ದಿಯನ್ ತೆಗೆದು ಅಕ್ಕನ ಮನೆ ಹತ್ರ ಬಿಟ್ಟೆ, ಸೆಕೆಂಡ್ ಅಕ್ಕನ ಮನೆ ಹತ್ರ. ಅಲ್ಲಿ ಬಿಟ್ಟು ಅಲ್ಲಿಂದ ಬಂದೆ. ಬಂದ ತಕ್ಷಣ ಅಕ್ಕ ನನಗೆ ಹೂ ಕೊಟ್ಟರು. ಅದು ಅತ್ತಿಗೆ ತಂದು ಅಕ್ಕಂಗೆ ಕೊಟ್ಟಿದ್ರಂತೆ, ಅಕ್ಕ ಎಲ್ಲ ಕಟ್ಟಿ ಕಟ್ಟಿ ಇಟ್ಟಿದ್ರು. ನನಗೂ ಒಂದು ಸ್ವಲ್ಪ ಕೊಟ್ಟರು ಹೂವನ್ನ. ನಾನು ಮುಡ್ಕೊಳ್ಳೋಣ, ಶಾಪಲ್ಲೇ ಇರ್ತೀನಲ್ಲ ಬೆಳಗ್ಗೆಯಿಂದ, ಈ ಡ್ರೆಸ್ಸಿಗೆ ಮ್ಯಾಚ್ ಆಗಲ್ಲ ಹೂವು, ಬಟ್ ಆದರೂ ಇರಲಿ ಅಂತ ಶಾಪಲ್ಲೇ ಇರ್ತೀನಲ್ಲ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಒಂದು ಬಂದು ಹಾಕಿಬಿಟ್ಟು ಟ್ವಿಸ್ಟ್ ಮಾಡಿ ಸ್ವಲ್ಪ ಹೂ ಮುಡಿ ಮುಡ್ಕೊಳ್ಳೋಣ ಅಂತ ಮುಡ್ಕೊಳ್ತಾ ಇದ್ದೆ. ಹೂವಿಂದು ಸ್ಮೆಲ್ ಎಷ್ಟು ಸಖತ್ತಾಗಿರುತ್ತಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಅವ್ರು ಕಟ್ಟಿರೋದು, ಚೆನ್ನಾಗಿತ್ತು. ಅದು ನೋಡಿದ ತಕ್ಷಣ ನಂಗೆ ಇಷ್ಟ ಆಗೋಯ್ತು, ಮುಡ್ಕೊಂಡು ಬಿಡೋಣ ಅಂತ ಅನ್ನಿಸ್ತು. ಓಕೆ, ಇದೇ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಆಯಿತಾ. ಇದು ಬಂದು ಈ ವ್ಲಾಗು ಬಂದು ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.
ಓಕೆ, ನೆಕ್ಸ್ಟು ಕಸ ಗುಡಿಸ್ಬೇಕು, ಸ್ವಲ್ಪ ಕ್ಲೀನಿಂಗ್ ಇದೆ ಶಾಪ್, ಸ್ವಲ್ಪ ಕ್ಲೀನಿಂಗ್ ಮಾಡಬೇಕು. ಫ್ರೈಡೇ ಶಾಪು ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಪೂಜೆ ಮಾಡದೇ ಇರೋ ಕಾರಣ ಬಂದುಬಿಟ್ಟು ನಮ್ಮದು ಸ್ವಲ್ಪ ಸ್ವಲ್ಪ ಸೂತ್ಕ ಇತ್ತು, ಹುಟ್ಟಿದ ಸೂತ್ಕ ಅಂತಾರಲ್ಲ ಅದು. ನಮ್ಮ ರಿಲೇಟಿವ್ಸಲ್ಲಿ ನಮ್ಮ ಮಾವನವರ ತಮ್ಮನ ತಮ್ಮಗೆ ಮಗು ಆಗಿತ್ತು, ಅದು ಅವರಿಗೆ ಚಿಕ್ಕಪ್ಪನ ಮಗ, ಅವರಿಗೆ ಹೆಣ್ಮಗು.
ಸಾರಿ, ಅವರಿಗೆ ಗಂಡು ಮಗು, ಫಸ್ಟ್ ಹೆಣ್ಣಾಗಿತ್ತು, ಇವಾಗ ಗಂಡು ಮಗು. ಅದಕ್ಕೋಸ್ಕರ ಹುಟ್ಟಿ ಸೂತ್ಕ ಅಂತಾರಲ್ಲ, ಹನ್ನೆರಡು ದಿನದವರೆಗೆ ಇರುತ್ತೆ ಅಂತಾರೆ. ಅದಕ್ಕೋಸ್ಕರ ಪೂಜೆ ಮಾಡೋದು ಬೇಡ ಅಂದ್ಕೊಂಡೆ ನಾನೇನೆ ಸ್ವಲ್ಪ ದಿನ. ಬಟ್ ಶಾಪ್ ಓಪನ್ ಮಾಡಿ ಇಟ್ಕೊಳ್ಳೋಣ, ಆದಷ್ಟು ಕಸ್ಟಮರರು ಬರಲಿ ಅಂತ ಅಂದ್ಕೊಂಡು ಓಪನ್ ಮಾಡಿಕೊಂಡೇ ಇರ್ತಾ ಇದ್ದೆ. ಈಗ ಅದೇ ಫ್ರೈಡೇಗೆ ಒಂದು ದೇವ್ರನ್ನ ಕುಳ್ಸ್ಬೇಕಲ್ಲ, ದೇವ್ರನ್ನ ಕುಳ್ಸೋಣ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾದ್ರೂ ಒಂದು ದೇವ್ರ ಫೋಟೋ ತಂದು ಇಡ್ಬೇಕಲ್ಲ, ಅದಕ್ಕೋಸ್ಕರ ಫ್ರೈಡೇ ಒಂದು ಪೂಜೆ ಮಾಡಿಬಿಟ್ಟು ಓಪನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಓಕೆ ಓಕೆ ಇವಾಗ ಕ್ಲೀನಿಂಗ್ ಇದೆ, ಕ್ಲೀನಿಂಗ್ ಮುಗಿಸ್ಕೊಳ್ಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Okay, bye.
Okay, ಇದಾಗಿತ್ತು. ನೆಕ್ಸ್ಟು ಇಲ್ಲಿಂದ ನಾವು ಅಲ್ಲಿಂದ ಅಂಗಡಿಯಿಂದ ನೈಟ್ ಐತಲ್ಲ, ನಾನು ಅವತ್ತನೇ ಸಂಜೆ ನಾನು ಮತ್ತು ಅತ್ತಿಗೆ ಹೊನ್ನಾವರ ಹೋದ್ವಿ. ಹೊನ್ನಾವರ ಬಂದ್ಬಿಟ್ಟು ಅಣ್ಣ ಹೊನ್ನಾವರದಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ ಬೋರ್ಡು ಇದೇ ಅರ್ಜುನ್ ಇನ್ನು. ಅದ್ರದ್ದು ನಾ ನೆಕ್ಸ್ಟ್ ಡೇ ನಾಳೆ ಓಪ್ನಿಂಗ್ ಇತ್ತು, ಅದಕ್ಕೋಸ್ಕರ ಅವ್ನ ಬೋರ್ಡ್ ಅರ್ಜೆಂಟ್ ಇತ್ತು. ಮತ್ತು ಅದ್ರದ್ದು ಚ ಅಲ್ಲಿ ಸ್ವಲ್ಪ ಐಟಮ್ಸ್ ಎಲ್ಲ ಶಾಪಲ್ಲೇ ಬಿಟ್ಟು ಹೋಗಿದ್ದ. ಅಲ್ಲಿಂದ ತರಕ್ಕಂತ ಮತ್ತೆ ಕಾಲ್ ಮಾಡ್ದ. ಆಮೇಲೆ ಅತ್ತಿಗೆ ಮತ್ತೆ ಒಬ್ಳೆ ಹೋಗೋದು ಸರಿ ಆಗಲ್ವಲ್ಲ, ಅದಕ್ಕೆ ನಾನು ಜೊತೆಲೇ ಹೋದೆ. ಹೋದ್ವಿ, ನಾನು ದಿಯಾ ಅತ್ತಿಗೆ ಮೂರು ಜನ ಹೋದ್ವಿ. ಚೆನ್ನಾಗಿದೆ ಅಲ್ವಾ ಬೋರ್ಡ್ ನೋಡಿ, ಸಕ್ಕತ್ತಾಗಿ ಮಾಡಿದ್ದಾನೆ. ಎಲ್ಲ ನೋಡ್ಕೊಂಡು ಆಮೇಲೆ ನಾವು ಅಲ್ಲಿ ಐಟಮ್ಸ್ ಸ್ವಲ್ಪ ಎಲ್ಲ ಕೊಟ್ಟು ಸ್ಪ್ರೇ ಬಾಟಲ್ ಅದೆಲ್ಲ ಬಿಟ್ಟೋಗಿದ್ದ, ಪೇಂಟ್ ಸ್ಪ್ರೇ ಅದೆಲ್ಲ ಬಿಟ್ಟಿದ್ದ, ಅದೆಲ್ಲ ತಗೊಂಡು ಅಲ್ಲಿ ಕೊಟ್ಟು ಆಮೇಲೆ ರಿಟರ್ನ್ ಬಂದ್ವಿ. ಟೈಮ್ ಟು ಏಟ್ ತರ್ಟಿ ಹತ್ತತ್ರ ಆಗಿತ್ತು.
ಹಾ,
ಮನೆಗೆ ಬರೋವರೆಗೂ ಟೆನ್ ಓ ಕ್ಲಾಕ್ ಆಗ್ಬಿಟ್ಟಿತ್ತು. ಅಲ್ಲಿಂದ ಬಂದ್ವಿ.
ಅಲ್ಲ ಅದೇ ಅದು
ಬರುವಾಗ ರೋಡ್ ಸೈಡು ಚಿಕನ್ ರೈಸು ಮತ್ತು ಚಿಕನ್ ನೂಡಲ್ಸ್ ತೊಗೊಂಡ್ವಿ. ಆಮೇಲೆ ಹಾಫ್ ಕಬಾಬು ತಗೊಂಡು ಅಲ್ಲೇ ತಿನ್ಕೊಂಡು ಬಂದ್ವಿ. ಬಟ್ ನಿಜ ಹೇಳ್ತೀನಿ, ಒಂಚೂರು ಚೆನ್ನಾಗಿರ್ಲಿಲ್ಲ ಆಯ್ತಾ, ಒಂಚೂರು ಚೆನ್ನಾಗಿರ್ಲಿಲ್ಲ. ಚಿಕನ್ ರೈಸ್ ಕೊಟ್ಟಿದ್ರು, ಚಿಕನ್ ರೈಸ್ ಹೋಗ್ಬಿಟ್ಟು ಎಗ್ ರೈಸ್ ಆಗಿತ್ತು. ನೂಡಲ್ಸ್ ಕೊಟ್ಟಿದ್ರು, ನೂಡಲ್ಸು ಕೂಡ ಒಂಚೂರು ಟೇಸ್ಟ್ ಇಲ್ಲ. ಕಬಾಬ್ ಕೊಟ್ಟಿದ್ರು, ಕಬಾಬ್ ಬಂದ್ಬಿಟ್ಟು ಬಜ್ಜಿ ಥರ ಅನಿಸ್ತಾ ಇತ್ತು. ನಿಜ ಒಂಚೂರು ಟೇಸ್ಟ್ ಇಲ್ಲ. ನಾವು ಸ್ವಲ್ಪ ಸ್ವಲ್ಪ ತಿಂದ್ವಿ, ಹಾಗೆ ಬಂದ್ಬಿಟ್ವಿ. ನೆಕ್ಸ್ಟ್ ಅಲ್ಲಿಂದ ಬಂದ ತಕ್ಷಣ ಇಲ್ಲಿ ನಮ್ಮೂರಲ್ಲೇನೆ ಒಂದು ಪ್ರೋಗ್ರಾಮ್ ನಡೀತಾ ಇತ್ತು.
ಸಂಜು
ಅಲ್ಲಿ ನಾನು ಆಮೇಲೆ ನಮ್ಮ ಅಕ್ಕನ ಮಗ, ಅಕ್ಕನ ಮಗನ ಫ್ರೆಂಡು, ಆಮೇಲೆ ಅತ್ತಿಗೆ, ನಮ್ಮ ದಿಯಾ ಎಲ್ಲರೂ ಸೇರ್ಬಿಟ್ಟು ಹೋಗಿ ನೋಡೋಣ, ಸ್ವಲ್ಪ ಹೊತ್ತು ನೋಡ್ ನೋಡ್ಬಿಟ್ಟು ಹೋಗೋಣ ಅಂತ ಹೋದ್ವಿ.
ಕಾಣೋದೇ ಇಲ್ಲ.
ಬಟ್ ಇನ್ನ ಸ್ಟಾರ್ಟಿಂಗ್ ಆಗಿತ್ತು ಅಲ್ಲಿ. ಅವ್ರು ಬಂದು ಅವ್ರದ್ದು ಭಾಷಣ ಎಲ್ಲ ಆಗಿ ಸ್ಪೀಚ್ ಎಲ್ಲ ಮುಗ್ದು ಲೇಟ್ ಆಗತ್ತೆ ಅಂತ ಅಂದ್ಕೊಂಡ್ವಿ. ನೆಕ್ಸ್ಟ್ ಅವರು ಜಗಪ್ಪ ಆಮೇಲೆ ಸುಷ್ಮಿತಾ ಅವರೆಲ್ಲ ಬಂದಿದ್ರು, ಅವ್ರನ್ನೆಲ್ಲ ನೋಡೋಣ ಅಂತ ಹೋದ್ವಿ. ಬಟ್ ಅಲ್ಲಿ ಇನ್ನ ಸ್ಟಾರ್ಟಿಂಗ್ ಆಗಿತ್ತು, ಅದರಿಂದ ನಮ್ಗೆ ಅಲ್ಲಿ ಕೂರಕ್ಕೆ ಇಂಟ್ರೆಸ್ಟೇ ಆಗ್ಲಿಲ್ಲ. ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ, ಚಿಕ್ಕದು ಒಂದ್ ಎರಡು ಕ್ಲಿಪ್ಸ್ ತಗೊಂಡೆ ವಿಡಿಯೋಸು.
ಶ್ರೀ ಮಂಜುನಾಥ ಸ್ಪೋರ್ಟ್ಸ್ ಕ್ಲಬ್ ಮಕ್ಕಿ ಹೊನ್ನಾವರ ಇವರ ಆಶ್ರಯದಲ್ಲಿ ಶ್ರೀ ಮಂಜುನಾಥ ರಾಮಕ್ಷತ್ರಿಯ ಡೋಲಾ ಸಂಘದ ಉದ್ಘಾಟನಾ ಸಮಾರಂಭ.
ಆಮೇಲೆ ಸ್ವಲ್ಪ ಆದ್ರೂ ನೋಡೋಣ ಅಂದ್ಕೊಂಡು ಹೋಗಿದ್ವಿ, ಬಟ್ ಅಲ್ಲಿ ಕೂದಕ್ಕೆ ಆಗ್ತಾ ಇಲ್ಲ. ಇನ್ನೇನು ಸ್ಟಾರ್ಟ್ ಆಗಿತ್ತಲ್ವಾ, ಅವ್ರ ಸ್ಪೀಚ್ ಎಲ್ಲ ಪ್ರಾಮಿಸ್ ನನ್ಗಂತೂ ಕೇಳಕ್ಕಾಗಲ್ಲ.
ಇದರ ಪ್ರಯುಕ್ತ ಸಾಂಸ್ಕೃತಿಕ
ಆಮೇಲೆ ಬೇಡ ಅಂತ ಎದ್ದು ಬಂದ್ಬಿಟ್ವಿ. ಮತ್ತು ಲಾಸ್ಟ್ ಎಂಡಲ್ಲಿ ಕೂತಿರೋದ್ರಿಂದ ನಮ್ಗೆ ಅದು ಕ್ಲಿಯರಾಗಿ ಕಾಣಿಸ್ತಾನೂ ಇರ್ಲಿಲ್ಲ. ಅಲ್ಲಿ ಕೂತ್ಬಿಟ್ಟು ಅವರು ಸ್ಟೇಜ್ ಮೇಲೆ ಯಾರು ಇದ್ದಾರಂತನೂ ಕ್ಲಿಯರಾಗಿ ಕಾಣಿಸ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ಬೇಡ. ಆಮೇಲೆ ನಿದ್ದೆನೂ ಬರ್ತಾ ಇತ್ತು. ಏನೋ ಹೋಗೋಣ ಮಮ್ಮಿ ಅಂತ ಹೇಳ್ತಾ ಇದ್ಲಲ್ಲ ಅವಳು, ನಿದ್ದೆ ಬರ್ತಿದೆ ಅಂತ ಹೇಳ್ತಾ ಇದ್ಲು. ಆಮೇಲೆ ಬಂದ್ಬಿಟ್ವಿ.
ಓಕೆ, ಇದಾಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.